ಬ್ರಹ್ಮ ನಿರೂಪಣಾ ವಿಚಾರವನ್ನು ನೋಡಿದ್ದೀರಪ್ಪಾಜಿ. ಅದರಲ್ಲಿ ಕೊನೆಯದಾಗಿ ಅನಿರ್ ಅನಿರ್ವಚ್ಯವು ವೃತ್ತಿ ರಹಿತವಿದ್ದು ಅದೇ ಉನ್ಮನೆಯ ಸ್ಥಿತಿಯಾಗಿದೆ. ಅಂತ ಪರವಸ್ತುವೇ ಜ್ಞಾನಿಗಳಿಗೆ ನಿರುಪಾಧಿಕ ವಿಶ್ರಾಂತಿ ಇರುತ್ತದೆ ಅನ್ನೋ ವಿಚಾರವನ್ನು ನೋಡಿದ್ದೀರಪ್ಪ. ಅಲ್ಲಿಗೆ ನಿಲ್ಸಿದ್ವಿ. ಅಂದ್ರೆ ಯಾವುದು ವಚನಕ್ಕೆ ಸಿಲುಕಲಾರದ್ದು, ಯಾವುದು ವೃತ್ತಿ ರಹಿತವಾಗಿರ್ತದೋ, ಯಾವುದು ಎಲ್ಲವನ್ನ ಮೀರಿ ಆ ಉನ್ಮನೆ ಸ್ಥಿತಿಯಲ್ಲಿರ್ತದೋ ಅಂತ ಪರವಸ್ತು, ಆ ಪರವಸ್ತುವೇ ಜ್ಞಾನಿಗಳ ನಿರುಪಾಧಿಕ ವಿಶ್ರಾಂತಿ ಇರ್ತದೆ. ಅಂದ್ರೆ ನೀವು ಯಾವ್ದಪ್ಪ ಪೂರ್ಣ ಪೂರ್ಣ ವಿಶ್ರಾಂತಿ ಸ್ಥಳ ಅಂದ್ರ ಆ ಉನ್ಮನೆಯ ಸ್ಥಿತಿಯೇ ಆಗಿದೆ. ಆ ಪೂರ್ಣ ಪೂರ್ಣ ವಸ್ತುವೇ ಅದೇ ಆಗಿರ್ತತಿ. ಅದು ಏನು ಉಪಾಧಿಗಳಿಲ್ಲದೆ ಇರ್ತಕ್ಕಂತ ಆ ವಿಶ್ರಾಂತಿ ವಿಷಯ ಆಗಿರ್ತತಿ ಅನ್ನೋ ವಿಚಾರವನ್ನು ನಿನ್ನೆವರೆಗೆ ನೋಡಿದ್ದೀರಪ್ಪ. ನುಡಿ ನಲವತ್ತೈದು ಐವತ್ಮೂರು. ಉಪಾಧಿ ರಹಿತ ಬ್ರಹ್ಮವಸ್ತುವೇ ಸಹಜ ಸಮಾಧಿಯು, ಆದ್ದರಿಂದ ಸಂಸಾರ ದುಃಖದ ಚಿಂತೆ ಬೇನೆಗಳು ಕಡಿಯುತ್ತವೆ. ಅಂದ್ರೆ ಯಾವುದು ಉಪಾಧಿ ರಹಿತ ಐತೋ, ಯಾವುದು ನಿರುಪಾಧಿಕವಾಗಿ ಐತೋ, ಸಹಜ ಸಮಾಧಿ ಅಂದ್ರೆ ಅದು ಮೂಲ ಮೊದಲೇ ಇರ್ತಕ್ಕಂಥದ್ದೇ ಸಹಜವಾಗಿರ್ತಕ್ಕಂಥದ್ದು. ಆ ಮೂಲ ಸಹಜ ಸಮಾಧಿಯ ಆಧಾರದಿಂದ ಸಂಸಾರದ ದುಃಖ ಚಿಂತೆ ಬೇನೆಗಳು ಕಡಿಯುತ್ತವೆ. ಅಂದ್ರ ನಾನು ಪೂರ್ಣ ಪೂರ್ಣ ವಸ್ತುವೇ ಇದ್ದೇನೆ, ನಾನು ಇವು ಯಾವಕ್ಕೂ ಸಿಲುಕಲಾರ್ದವನು, ನಾನು ನಿರುಪಾಧಿಕನು, ವಿಮಲನು, ಆಗಿರ್ತಕ್ಕಂಥವನು ಅನ್ನೋ ವಿಚಾರದಿಂದ ಈ ಸಂಸಾರ ದುಃಖದ ಚಿಂತೆ ಬೇನೆಗಳು ಕಡಿಯುತ್ತವೆ. ಉಪಾಧಿಯು ಕೊನೆಗೊಂಡು ಉಪಾಧಿಯ ಕೊನೆಗೊಂಡ ಸ್ಥಿತಿಯೇ ಸಿದ್ಧಾಂತವೆಂದು ತಿಳಿಯಿರಿ. ಎಲ್ಲಿವರೆಗೂ ಉಪಾಧಿ ಇರ್ತವೋ ಅಲ್ಲಿವರೆಗೂ ಅದು ಪೂರ್ಣ ಆಗಿರೋದಿಲ್ಲ. ಅದು ಉಪಾಧಿಗಳು ಎಲ್ಲವೂ ಏನೊಂದು ಏನೋ ಇಲ್ದಂಗ ಆಗ್ಬೇಕು, ನಿರುಪಾಧಿಕ ನಿರ್ಮಲವಾಗಿರ್ಬೇಕಂದ್ರ ಯಾವುದೇ ಉಪಾಧಿಗಳಿಲ್ಲದೆ, ಯಾವುದೇ ಮಲಿನತ್ರಯಗಳಿಲ್ಲದೆ, ಯಾವುದೇ ಬಯಕೆಗಳು ಏನೊಂದು ಏನಿಲ್ಲದ ಸ್ಥಿತಿ ಇದೆಯಲ್ಲ, ಅದೇ ಸಿದ್ಧಾಂತವೆಂದು ತಿಳಿಯಿರಿ. ಅದೇ ಸಿದ್ಧಾಂತವು ವೇದಾಂತವು ಮತ್ತು ದಾದಾಂತ ಅಂದ್ರೆ ಪ್ರತ್ಯಕ್ಷವಾಗಿ ಅನುಭವಿಸಿದ್ದವು ಆದ ಆತ್ಮ ಸ್ವರೂಪವೇ ಇರುತ್ತದೆ. ಅದು ಹೇಗಿರ್ತದಪ್ಪ ಅಂದ್ರೆ ಅದೇ ಸಿದ್ಧಾಂತವಾಗಿರ್ತದೆ. ಅಂದ್ರೆ ಪೂರ್ಣ ಪೂರ್ಣವಾಗಿರ್ತಕ್ಕಂಥದ್ದು, ಅದು ಮೊದಲೇ ಪೂರ್ಣವಾಗಿದೆ. ಆ ಪೂರ್ಣವಾಗಿರ್ತಕ್ಕಂಥ ತಿಳಿಯುವುದೇ ವೇದಾಂತ. ದಾದಾಂತ ಅಂದ್ರೆ ಅದನ್ನ ಪ್ರತ್ಯಕ್ಷ ಅನುಭವಿಸಿ ತಾನೇ ಅದಾಗುವುದೇ ದಾದಾಂತ, ಅದೇ ಆತ್ಮ ಸ್ವರೂಪವಿರ್ತದೆ. ಇರಲಿ, ಅನುಭವಿಗಳ ಮೇಲೆ ನಿರೂಪಿಸಿದಂತ ಮಾಯಾಭ್ರಾಂತಿ ವಿಹೀನವಾದ ಶಾಶ್ವತ ಬ್ರಹ್ಮದ ರಹಸ್ಯವನ್ನು ಸ್ವಾನುಭಾವದಿಂದನೇ ಸಿದ್ಧಿಕೊಳ್ ತಿಳಿದುಕೊಳ್ಳುವರು. ಈ ಆತ್ಮ ಸ್ವರೂಪವನ್ನ ಇದು ಹೆಂಗಿತ್ತಂದ್ರ ಈ ಮಾಯಾಭ್ರಾಂತಿಯನ್ನ ತೆಗೆದಾಕಿ ಆ ಶಾಶ್ವತವಾದ ಬ್ರಹ್ಮದ ರಹಸ್ಯವನ್ನ ಅಂದ್ರೆ ನಮ್ಮೊಳಗೆ ನಾವು ನೋಡಿ ದೃಕ್ ದೃಶ್ಯಗಳ ರೀತಿಯಲ್ಲಿ ನೋಡಿ ಎಲ್ಲವನ್ನ ತೊರೆದು ಆ ವೈರಾಗ್ಯದಿಂದ ಪರಮ ವೈರಾಗ್ಯವೇ ಪರಮ ಸುಖದ ಕೀಲಿಕೈ ಅಂತಾರ. ಅಂದ್ರೆ ಹೊರಗಿನ ಎಲ್ಲವನ್ನ ಕಳೆದಾಕಿ ಕಡದಾಕಿ ಅವನ್ನೆಲ್ಲವನ್ನು ಬಿಟ್ಟು ತಮ್ಮ ಮೂಲ ಸ್ವರೂಪದಲ್ಲಿ ಅದನ್ನ ಅನುಭವಿಸಬೇಕು. ಆ ಅನುಭವಿಸುವುದೇ ಪೂರ್ಣ ಆಗ್ತದೆ. ಅನುಭವಿಗಳ ಮೇಲೆ ನಿರೂಪಿಸಿದಂತ ಮಾಯಾಭ್ರಾಂತಿ ವಿಹೀನವಾದ ಶಾಶ್ವತ ಬ್ರಹ್ಮದ ರಹಸ್ಯವನ್ನು ಸ್ವಾನುಭವದಿಂದ ತಿಳ್ಕೊಳ್ಳಬೇಕು. ಇದನ್ನ ಇದು ಗ್ರಂಥಗಳಿಂದ ಅಥವಾ ಬುದ್ಧಿಶಕ್ತಿಯಿಂದ ಮಹಾತ್ಮರು ಹೇಳಿದ್ರಿಂದ ಹೌದಪ್ಪ ನಾನು ಬ್ರಹ್ಮ ಸ್ವರೂಪನಿದ್ದೇನೆ, ಹೌದಪ್ಪ ಇದು ಬ್ರಹ್ಮವೇ ಸತ್ಯ ಇದೆ, ಜಗತ್ತೇ ಮಿಥ್ಯದೆ ಅಂತ ನಾವು ಬುದ್ಧಿಯೊಳಗ ಇದ್ರೊಳಗ ಅರಿವಿನೊಳಗ ಅರ್ತು ಇದನ್ನೆಲ್ಲ ಬಿಟ್ಟಾಕಿದ್ಮೇಲೆ ಆ ಮೂಲ ಸ್ವರೂಪದೊಳಗೆ ಏನಿರ್ತದಲ್ಲ ಅದನ್ನೇ ಸ್ವಾನುಭವ ಅಂತ ನಮ್ಮ ಅಂತರಂಗದೊಳಗ ನಮ್ಮ ಹೊರಗಲ್ಲಿಗೆ ಹಚ್ಚಿ ನೋಡುವಂತಹದ್ದು. ಬ್ರಹ್ಮಾನುಭವದ ರೀತಿ ಎಂದರೆ ತನ್ನ ಪ್ರತಿಬಿಂಬ ಕಲ್ಪನೆಯನ್ನು ಕಡಿಯಬೇಕು. ಬ್ರಹ್ಮಾನುಭವದ ರೀತಿ ಹೆಂಗಪ್ಪ ಬ್ರಹ್ಮಾನುಭವದ ಅಂದ್ರ, ಮತ್ತೆ ನನಗೆ ನನ್ನ ನೆರಳು ಕಾಣ್ತು, ನನಗೆ ಜ್ಯೋತಿ ಕಾಣ್ತು, ನನಗೆ ಅದ್ರ ದರ್ಶನ ಆತು, ಹಂಗಾತ್ ಹಿಂಗಾತ್ ಅಂತ ಹೊರಗ್ ನೋಡೋದಲ್ಲ. ಆ ಹೊರಗ್ ನೋಡೋದು ಎಲ್ಲವೂ ಸ್ತಬ್ಧವಾಗ್ಬೇಕಾಗೈತಿ. ಹೊರಗ್ ನೋಡೋದು ಏನೊಂದು ಏನೂ ಇಲ್ದಂಗ ಆಗ್ಬೇಕಾಗೈತಿ. ಆ ಮೂಲ ಆ ತಾನೇ ಅದು ಅದೇ ತಾನಾಗಿ ಏಕವಾಗುವುದೇ ಅನುಭವದ ಸುಕಾಲವಾಗುತ್ತದೆ. ಇನ್ನು ಕಲ್ಪನೆ ಹೇಗೆ ಕಡಿಯಬೇಕೆಂದರೆ ನಿರ್ವಿಕಲ್ಪವನ್ನು ಕಲ್ಪಿಸಿದರೆ ತಾನಾಗಿಯೇ ಕಲ್ಪನೆ ಕಡಿಯುವುದು. ಮತ್ತಿಲ್ಲಿ ಕಲ್ಪನಾ ರಹಿತನಾಗಬೇಕಪ್ಪ. ಕಲ್ಪನೆಗಳಿಂದ ಈ ಸಂಕಲ್ಪಗಳಿಂದ ಜನನ ಮರಣಕ್ಕೆ ಕಾರಣ ಆಗ್ತದೆ. ಈ ಸಂಕಲ್ಪನೆಗಳನ್ನ ಹೆಂಗ್ ಕಡಿದಾಗ್ಬೇಕಂದ್ರ ನಿರ್ವಿಕಲ್ಪವನ್ನು ಕಲ್ಪಿಸಿದರೆ ಅಂದ್ರ ನಾನು ನಿರಾಕಾರನಿದ್ದೇನೆ, ನಿರ್ಗುಣನಿದ್ದೇನೆ, ನಿರ್ವಿಕಲ್ಪನಿದ್ದೇನೆ, ನಾನು ರೂಪನಾಮಗಳ ರಹಿತ ಇದ್ದೇನೆ, ನಾನು ಯಾವುದಕ್ಕೂ ಸಿಲುಕಲಾರದನ್ನು ನಾನಿದ್ದೇನೆ, ನಾನು ಬಟ್ಟ ಬಯಲು ಸ್ವರೂಪ ನಾನಿದ್ದೇನೆ, ನನಗೇನೊಂದು ಏನೂ ಇಲ್ಲ ಎನ್ನುವ ನಿರ್ವಿಕಲ್ಪವನ್ನು ಕಲ್ಪಿಸಿದಾಗ ಅದೇ ತಾನಂತಾದಾಗ ಈ ಹೊರಗಿನ ಕಲ್ಪನೆಗಳೆಲ್ಲ ಮರೆಯಾಗ್ತವೆ. ಆಮೇಲೆ ಅಹಂಕಾರ ರೂಪದಿಂದ ಇಲ್ಲದವನಾಗಿ ಆತ್ಮದಿಂದ ಅನಂತ ಕಾಲದವರೆಗೂ ಸುಖವಾಗಿ ಇರಬೇಕು. ಅಂದ್ರೆ ನಾವಿಲ್ಲಿ ಆ ನಿರ್ವಿಕಲ್ಪದ ಸ್ಥಿತಿ ಒಳಗೆ ಹೋದ್ವಿ ಅಂದ್ರೆ ಅಹಂಕಾರ ರೂಪದಿಂದ ಇಲ್ಲದವನಾಗಿ, ಅಹಂಕಾರ ಅಂದ್ರೆ ಮೂಲ ಮಾಯೆ ಆತ್ಮನನ್ನ ಹೊರತುಪಡಿಸಿ, ಆ ಮೂಲ ಆತ್ಮ ಚೈತನ್ಯವನ್ನ ಹೊರತುಪಡಿಸಿ ಹೊರಗೆ ನಾವೇನಿದಾವಲ್ಲ ಇವನ್ನೆಲ್ಲವನ್ನ ತೆಗೆದುಹಾಕಿದಾಗ ಅಹಂಕಾರ ರೂಪದಿಂದ ಇಲ್ಲದವನಾಗಿ, ಅಂದ್ರೆ ಹೊರಗಿನ ಏನೋ ಅಹಂಕಾರ ಇಲ್ಲದಿಂದಾಗಿ ಆತ್ಮತ್ವ ಆತ್ಮತತ್ವದಿಂದ ಅನಂತ ಕಾಲದವರೆಗೂ ಸುಖವಾಗಿರುವುದು. ಅಂದ್ರ ಈ ದೇಹ ಭಾವ ಅಂದ್ರೆ ಇದು ತಾತ್ಕಾಲಿಕ ಸುಖಗಳು ಬಂದು ಹೋಗ್ತದೆ. ಇದು ಅಹಂಕಾರವನ್ನು ದಾಟಿದಾಗ ಶಾಶ್ವತವಾದ ಸುಖ ಪ್ರಾಪ್ತಿ ಆಗ್ತದೆ. ಆ ಶಾಶ್ವತ ಸುಖವೇ ತಾನು ಅನ್ನೋದು ಗೊತ್ತಾಗ್ತದೆ. ಇದನ್ನ ಅಹಂಕಾರವನ್ನು ದಾಟಬೇಕು ಅಂತ ಹೇಳ್ತತಿ. ರಮಣ ಮಹರ್ಷಿಗಳು ಇದನ್ನ ನುಡಿ ಹೇಳ್ತಾರ.
ಆತ್ಮಾನ್ವೇಷಣೆಯು ಹೆಚ್ಚಾದಂತೆಲ್ಲ ಮನೋಬುದ್ಧಿಗಳನ್ನು ದಾಟಿದಾಗ ಅಹಂಕಾರವು ತಲೆಮುರಿದು ಕೆಳಗೆ ಬೀಳುತ್ತದೆ. ಆಗ ಅಹಂ ಸ್ಫೂರ್ತಿ ಉದಯುತ್ತದೆ. ಅದನ್ನೇ ಆತ್ಮ ಸಾಕ್ಷಾತ್ಕಾರವೆಂದು ಹೇಳಬಹುದು ಅಂತ ಹೇಳ್ತಾರೆ ರಮಣ ಮಹರ್ಷಿಗಳು. ಈ ಅಹಂಕಾರಗಳು ಇಲ್ಲಿ ಅದೇ ರೂಪ ಹೇಳ್ತದೆ, ಅಹಂಕಾರ ರೂಪದಿಂದ ಇಲ್ಲದವನಾಗಿ ಆಗ ಆತ್ಮತತ್ವದಿಂದ ಆನಂದವಾಗಿ ಇರೋಕ್ಕಾಗ್ತದೆ. ಕಲ್ಪನೆಯೊಂದೊಂದು ಕಲ್ಪನೆಯದೊಂದು ಒಳ್ಳೆಯದೇ, ಅದೇ ಏನೆಂದರೆ ಅದನ್ನು ಎತ್ತ ಕಡೆ ಹಚ್ಚುವೆವು ಅತ್ತ ಹತ್ತುವುದು. ಈ ಕಲ್ಪನಾ ಅಂತ ಹೇಳ್ತಾವಲ್ಲ, ಇದು ಪ್ರಪಂಚದ ವಿಷಯ ವಾಸನೆಗಳ ಕಡೆಗೆ ಹಚ್ಚಿದ್ರ ಪ್ರಪಂಚದ ವಿಷಯ ವಾಸನೆಗಳ ಕಡೆಗೆ ತಿರುಗ್ತದೆ. ಅದನ್ನ ನಿರ್ವಿಕಲ್ಪದ ಕಡೆಗೆ ಹಚ್ಚಿದ್ರ ನಿರ್ವಿಕಲ್ಪದ ಕಡೆಗೆ ಹತ್ತುವುದು. ನಿರ್ವಿಕಲ್ಪ ಸ್ವರೂಪದಲ್ಲಿಯೂ ಅದು ತುಂಬಿಕೊಳ್ಳುವುದು. ಆದರೆ ಚಮತ್ಕಾರ ಏನೆಂದರೆ ನಿರ್ವಿಕಲ್ಪವನ್ನು ಕಲ್ಪಿಸ ಹತ್ತಿದರೆ ಕಲ್ಪನೆಯ ಸುದ್ದಿಯೇ ಅಡಗುವುದು. ಯಾಕೆ ಇದನ್ನ ನಾವು ನಿರಾಕಾರರಿದ್ದೇವೆ ಅಂತ ನಾವ್ ಹೇಳ್ತಾ ಬಂದ್ರೆ, ಮನವನ್ನ ಎಡಬಿಡದೆ ಆ ನಿರಾಕಾರಕ್ಕೆ ನಾನು ನಿರಾಕಾರ ಸ್ವರೂಪನಿದ್ದೇನೆ, ನಾನು ನಿರ್ಗುಣನಿದ್ದೇನೆ, ನಾನು ಆನಂದ ಸ್ವರೂಪನಿದ್ದೇನೆ ಅಂತ ನಮ್ಮ ಸಂಕಲ್ಪವನ್ನ ಹಚ್ಚೋದ್ರಿಂದ ಈ ಸಂಕಲ್ಪ ಅನ್ನೋದೆಲ್ಲದು ಕಿತ್ಕೊಂಡು ಹೋಗ್ತದೆ. ಇದು ಏನೊಂದು ಏನು ಉಳಿಯದಾಗಿ ಯಾವುದು ನಾವು ಬಾಯಲ್ಲಿ ಆಡಿದ್ ಬೆನ್ನಿಗೆ ಮೂಲ ಅಂತ ಹೇಳ್ತಾರೆ. ಹಂಗೆ ನಾವ್ ಯಾವಾಗ್ಲೂ ಬ್ರಹ್ಮ ವಿಚಾರವನ್ನ ಮಾತಾಡ್ಕೊಂತ ಬ್ರಹ್ಮ ವಿಚಾರವೇ ತಾನು ಅಂತ ನಮ್ಮ ಮನವನ್ನ ನಿರ್ವಿಕಲ್ಪದ ಕಡೆಗೆ ಹಚ್ಚಿದ್ರ ಆ ನಿರ್ವಿಕಲ್ಪವೇ ತಾನಾಗ್ತತಿ. ಈ ಹೊರಗಿನ ಈ ಸವಿಕಲ್ಪ ಈ ಎಲ್ಲಾ ಕಲ್ಪಗಳು ಕೂಡ ಮರೆಯಾಗಿ ಹೋಗ್ತಾವು. ನಿಸ್ಸಂಗ ವಸ್ತುವಿಗೆ ಭೇಟಿಯಾಗ ಹೋದರೆ ತಾನೇ ನಿಸ್ಸಂಗನಾಗುವನು. ಅಂದ್ರೆ ಆ ನಿಸ್ಸಂಗ ದಿಂದ ಇರ್ತಕ್ಕಂಥ ವಸ್ತುವನ್ನ ಭೇಟಿ ಆಗ್ಬೇಕು ನೋಡ್ಬೇಕು ಅಂತ ಹೋದ್ರೆ ತಾನೇ ನಿಸ್ಸಂಗ ಆಗ್ತಾನ. ಅಗ್ನಿಯನ್ನು ಕಟ್ಟಿಗೆ ನೋಡಕ್ ಹೋದಂದ್ರೆ ಆ ಕಟ್ಟಿಗೆ ಅಗ್ನಿಯಾಗಿ ಹೋಗುವಂತೆ ಈ ರೀತಿಯಾಗಿ ಹೇಳ್ತತಿ. ಯಾಕಂದ್ರೆ ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದುಡೆ ತೃಣವನ ಕೆಂಡ ನುಂಗುವ ತೆರದಿ, ಗುರು ಚರಣದ ಮೇಲೆ ತನು ಎಂಬ ತೃಣವ ತಂದಿರಿಸಿದೊಡೆ ಆ ತನುವೆಲ್ಲ ಲಿಂಗಮಯ ಕಾಣ ಅನ್ನುವಂತೆ. ಆ ಬೆಂಕಿ ಉರಿಬೇಕಾದ್ರೆ ಅದ್ರಾಗ ಒಂದು ಹುಲ್ಕಡ್ಡಿ ಹಾಕಿದ್ರೆ ಅದೆಲ್ಲದ ಕ್ಷಣ ಮಾತ್ರದೊಳಗೆ ಬೆಂಕಿಯಾಗಿ ಹೆಂಗ್ ಹೋಗ್ತದೋ, ನಾವು ಈ ದೇಹ ಭಾವ ಮನೋಭಾವ ಎಂಬ ಹೊರಗಿನ ಅಹಂಕಾರ ಭಾವಗಳನ್ನೆಲ್ಲವನ್ನು ತೆಗೆದುಹಾಕಿ ಆ ಆತ್ಮವೇ ವಸ್ತು, ಆ ನಿರಾ ನಿರ್ಗುಣ ವಸ್ತುವೇ ಅಂತೇಳಿ ಅದಕ್ಕೆ ನಮ್ಮ ಆತ್ಮ ನಿವೇದನ ಅಂತ ಹೇಳ್ತೇವೆ. ಅಥವಾ ಅದಕ್ಕೆ ನಮ್ಮನ್ನು ಅರ್ಪಿಸಿಕೊಳ್ಳೋದ್ರಿಂದ ನಾವೇ ಅದಾಗುವೆವು. ನಿಸ್ಸಂಗವಾದ ಸಂಘವನ್ನು ಮಾಡೋದ್ರಿಂದ ನಾವು ನಿಸ್ಸಂಗನಾಗು ಆಗುವೆವು.
ಪರಬ್ರಹ್ಮವೆಂದರೇನು? ಒಂದು ಪದಾರ್ಥದಲ್ಲಿ ಒಂದು ಪದಾರ್ಥದಂತಹದ್ದಲ್ಲವಾದ್ದರಿಂದ ಅದನ್ನೇನು ಕೈಯಲ್ಲಿ ಹಿಡಿದು ಕೊಡಲಿಕ್ಕೆ ಬಾರದು. ಅದಕ್ಕಾಗಿ ಈ ರಹಸ್ಯವನ್ನು ಸದ್ಗುರುಗಳ ಮುಖದಿಂದ ಕೇಳಿ ಅನುಭವ ಪಡೆಯಬೇಕು. ಈ ಪರಬ್ರಹ್ಮ ಅಂದ್ರ ತಗೊಳಪ್ಪ ಇಲ್ಲಿ ಐತೆ ಅಂತೇಳಿ ನಮ್ ಕೈಯಾಗ ತಗೊಂಡ್ ಕೈಯಾಗ ಎತ್ತಿ ಕೊಡೋದಲ್ಲ, ಅದು ಅಂತ ಸದ್ಗುರುಗಳ ಮುಖಾಂತರ ಅನುಭವದಿಂದಲೇ ನಾವು ಪಡೆಯಬೇಕು. ಕೇವಲ ಬ್ರಹ್ಮ ಅನುಭವಕ್ಕೆ ಬರುವಂತೆ ಮುಂದಿನ ನಿರೂಪಣೆಯಲ್ಲಿ ಈಗ ಹೇಳಿದ್ದನ್ನೇ ಪುನಃ ಅನುವಾದಿಸುವೆವು. ಇತಿ ದಾಸಬೋಧೆ ಗುರು ಶಿಷ್ಯ ಸಂವಾದೆ ಸಪ್ತಮಾದಶಕೆ ಚತುರ್ದಶ ಬ್ರಹ್ಮ ನಿರೂಪಣಂ ನಾಮ ತೃತೀಯ ಸಮಾಸ ಇಲ್ಲಿಗೆ ಮುಕ್ತಾಯ ಆಯ್ತು. ಚತುರ್ದಶ ಬ್ರಹ್ಮ ಅನ್ನೋದು ಅಧ್ಯಾಯ ಮುಕ್ತಾಯ ಆಯ್ತು. ಈ ಮುಂದಿನ ದಶಕ ಏಳು ಸಮಾಸ ನಾಲ್ಕು ವಿಮಲ ಬ್ರಹ್ಮ ನಿರೂಪಣೆ ನುಡಿ ಐವತ್ತೆರಡು ಗುರುಭ್ಯೋ ನಮಃ ನುಡಿ ಒಂದು ಒಂಬತ್ತು. ಬ್ರಹ್ಮವು ಆಕಾಶಕ್ಕಿಂತಲೂ ನಿರ್ಮಲವು, ಅದರಂತೆಯೇ ನಿರಾವಯವವು, ರೂಪರಹಿತವು ಹಾಗೂ ಅಮರ್ಯಾದವಾಗಿ ಅಮಯ ಅಮರ್ಯಾದವಾಗಿ ವಾಸ ವಿಶಾಲ ವಿಶಾಲವು ವಾಶಾಲವು ಇರುತ್ತದೆ. ಅಂದ್ರೆ ಬ್ರಹ್ಮ ಹೆಂಗೈತಂದ್ರ ಆಕಾಶಕ್ಕಿಂತ ಸ್ವಚ್ಛ ಐತಿ. ಆಕಾಶದಾಗ ಏನಾದ್ರೂ ಮಲಿನ ಇದ್ರು ಇರ್ಬೋದು, ಆದ್ರ ಪರಬ್ರಹ್ಮದಲ್ಲಿ ಏನೊಂದು ಮಲಿನ ಇಲ್ಲದೆ ಇರ್ತಕ್ಕಂಥದ್ದು, ನಿರ್ಮಲವಾಗಿರ್ತಕ್ಕಂಥದ್ದು. ಅದರಂತೆ ನಿರಾವು ಅಂದ್ರೆ ಅದ್ರ ಯಾವುದೇ ಅವಯವಗಳಾಗ್ಲಿ ಏನೊಂದು ಏನು ಇಲ್ಲದೆ ಇರ್ತಕ್ಕಂಥದ್ದು, ರೂಪರಹಿತವಾಗಿರ್ತಕ್ಕಂಥದ್ದು. ಹಾಗೆ ಅಮರ್ಯಾದವಾಗಿ ವಿಶಾಲವು ಇರುತ್ತದೆ. ಅಂದ್ರೆ ಅದು ಏನೊಂದು ಏನಿಲ್ದಂಗೆ ಪೂರ್ಣ ವಿಶಾಲವಾಗಿರ್ತತಿ, ಅದ್ರೊಳಗೆ ಏನೊಂದು ಇಲ್ಲದ ಸ್ಥಿತಿಯೇ ಕೇವಲ ಬಟ್ಟ ಬಯಲಾಗಿರ್ತತಿ. ಇಪ್ಪತ್ತೊಂದು ಸ್ವರ್ಗಗಳು ಏಳು ಪಾತಾಳಗಳು ಕೂಡಿ ಒಂದು ಬ್ರಹ್ಮಗೋಲವಾಗುವುದು. ಅಂದ್ರ ಆ ಒಂದು ಬ್ರಹ್ಮಗೋಲ ಆಗೈತೆ ಅಂದ್ರೆ ಒಂದು ಬ್ರಹ್ಮಾಂಡ ಅಂದ್ರ ಅದ್ರಾಗ ಇಪ್ಪತ್ತೊಂದು ಸ್ವರ್ಗಗಳು ಏಳು ಪಾತಾಳ ಪಾತಾಳಗಳು ಕೂಡಿ ಒಂದು ಬ್ರಹ್ಮಗೋಲವಾಗುವುದು. ನಿರ್ಮಲ ಬ್ರಹ್ಮವು ಇಂಥ ಅಸಂಖ್ಯ ಬ್ರಹ್ಮಗೋಲಗಳನ್ನು ವ್ಯಾಪಿಸಿರುತ್ತದೆ. ಈ ನಿರ್ಮಲ ಬ್ರಹ್ಮ ಅನ್ನೋದು ಇಂಥ ಅನಂತ ಬ್ರಹ್ಮಗೋಲಗಳನ್ನು ಒಣಸಿರುತ್ತೆ. ಅಂದ್ರೆ ಎಣಸಕ್ ಬರಲಾರ ಬರಲಾರದಷ್ಟು ಗೋಲಗಳನ್ನ ಅಂದ್ರೆ ಅರ್ಥಾತ್ ಬ್ರಹ್ಮಾಂಡಗಳನ್ನ ಒಳಗೊಂಡಿರುತ್ತದೆ. ಅನಂತ ಬ್ರಹ್ಮಾಂಡಗಳ ಕೆಳಗೂ ಅನಂತ ಬ್ರಹ್ಮಾಂಡಗಳು ಮೇಲೆಯೂ ಎಲ್ಲೆಡೆಯಲ್ಲಿಯೂ ಅಣುಮಾತ್ರ ಜಾಗವೂ ಕೂಡ ಬ್ರಹ್ಮವಿಲ್ಲದೆ ಇಲ್ಲ. ಅದು ಬ್ರಹ್ಮ ಅನ್ನೋದು ಹೆಂಗೈತಪ್ಪ ಅಂದ್ರೆ ವಿಮಲ ಬ್ರಹ್ಮ ಈ ಅನಂತ ಬ್ರಹ್ಮಾಂಡಗಳ ಕೆಳಗೂ ಐತಿ, ಮೇಲೆ ಐತಿ, ಎಲ್ಲ ಕಡೆಗೂ ಸಂಪೂರ್ಣವಾಗಿ ಭರಿತವಾಗೈತಿ, ಏಕವಾಗೈತಿ, ಅದಿಲ್ಲದ್ದು ಜಾಗವಿಲ್ಲ. ಅದರೊಳಗೆ ಇವೆಲ್ಲ ಬ್ರಹ್ಮಗೋಲಗಳು ಜಲದಲ್ಲಿ ಸ್ಥಳದಲ್ಲಿ ಕಾಷ್ಟದಲ್ಲಿ, ಪಾಷಾಣದಲ್ಲಿ ಪರಮಾತ್ಮನಿರುವನೇ ಎಂದು ಜನರಾದರೂ ಅನ್ನುವರು. ಸಾರಾಂಶ, ಬ್ರಹ್ಮವಿಲ್ಲದೆ ಒಂದು ಜೀವಿಯೂ ಇರುವುದಿಲ್ಲ. ಅಂದ್ರೆ ಜನ ಹೇಳ್ತಾರೆ, ಅವನು ಎಲ್ಲೆಲ್ಲಿ ಅದಾನಪ್ಪ, ಅವನು ಇಲ್ಲದ ಜಾಗ ಇಲ್ಲ, ಅವನು ನೀರ್ನಾಗ ಅದಾನ, ಮಣ್ಣಾಗ ಅದಾನ, ಪಾಷಾಣದಾಗ ಅದಾನ, ಎಲ್ಲಾ ತಾಗ ಆತ ಭರಿತನಾಗಿದ್ದಾನೆ. ಬ್ರಹ್ಮವಿಲ್ಲದೆ ಒಂದು ಜೀವವೂ ಇರುವುದಿಲ್ಲ. ಜಲಚರ ಪ್ರಾಣಿಗಳಿಗೆ ಒಳಗು ಹೊರಗು ಪೂರ್ಣವಾಗಿ ಒಂದು ನೀರೇ ಇರುವಂತೆ ಜೀವ ಮಾತ್ರರಿಗೆಲ್ಲ ಬ್ರಹ್ಮವೇ ಇರುತ್ತದೆ. ಇಲ್ಲಿ ಸಮುದ್ರದ ಜಲದೊಳಗಿರ್ತಕ್ಕಂಥ ಪ್ರಾಣಿಗಳು, ಮೀನು ಮೊಸಳೆಗಳೆಲ್ಲ ಮೇಲು ಕೆಳಗು ಎಲ್ಲ ನೀರು ಹೆಂಗ ಆವರಿಸ್ಕೊಂಡಿರ್ತದೋ ಹಂಗೆ ಬ್ರಹ್ಮಾಂಡದ ತುಂಬಾ, ಅಂದ್ರ ಈ ಬ್ರಹ್ಮಾಂಡದ ತುಂಬಾ ಈ ಪರಬ್ರಹ್ಮವೇ ಆವರಿಸ್ಕೊಂಡಿದೆ. ಅದರೊಳಗೆ ಇವೆಲ್ಲವೂ ಬ್ರಹ್ಮಾಂಡಗಳು ಅನೇಕ ಅದಾವು. ಇನ್ನು ನೀರಿನ ಹೊರಗೆ ಜಾಗವಿದೆ, ಆದರೆ ಬ್ರಹ್ಮದ ಹೊರಗೆ ಹೋಗಲಿಕ್ಕೆ ಬಾರದು. ಆದ್ದರಿಂದ ಅದಕ್ಕೆ ನೀರಿನ ದೃಷ್ಟಾಂತವೂ ಸರಿ ಹೋಗುವುದಿಲ್ಲ. ಇಲ್ಲಿ ನೀರಿನ ದೃಷ್ಟಾಂತ ಕೊಟ್ರೆ ನೀರಿನ ಮೇಲೆ ಇನ್ನು ಜಾಗ ಐತಿ, ಅದ್ರಾಗ ಅವು ಪ್ರಾಣಿಗಳಿಗೆ ಹೋಗಕ್ ಬರಲ್ಲ. ಆದ್ರೆ ಈ ಬ್ರಹ್ಮಾಂಡ ನೀರಿನಿಂದ ನಾವು ಉದಾಹರಣೆ ಕೊಟ್ರು ಜಲಚರಗಳು ಹೆಂಗ ಪ್ರಾಣಿಗಳ ನೀರಿನೊಳಗಿದ್ದಾಗ ಒಳಗು ಹೊರಗು ಮೇಲು ಕೆಳಗು ಸುತ್ತ ನೀರ್ ಹೆಂಗೈತೋ ಹಂಗೆ ಜೀವರಾಶಿ ಒಳಗ ಎಲ್ಲದ್ರಾಗು ಒಳಗು ಹೊರಗು ಪರಬ್ರಹ್ಮ ಅದಾನಂದ್ರು ಕೂಡ ಈ ಉದಾಹರಣೆನೂ ತೃಪ್ತಿ ಕೊಡಲಾರದು ಅಂತ ಹೇಳ್ತದೆ. ಆದ್ದರಿಂದ ಅದಕ್ಕೆ ನೀರಿನ ದೃಷ್ಟಾಂತವು ಸರಿ ಹೋಗುವುದಿಲ್ಲ. ಆಕಾಶದ ಹೊರಗೆ ಓಡಿ ಹೋಗಬೇಕೆಂದರೆ ಮುಂದೆ ಮತ್ತೆ ಆಕಾಶವೇ ಇರುವಂತೆ ಆ ಅನಂತ ವಸ್ತುವಿಗೆ ಕೊನೆಯೇ ಇರದು. ನಾವೇನಾದ್ರೂ ಈ ಆಕಾಶ ಬಿಟ್ಟು ಹೊರಗೆ ಹೋಗ್ಬೇಕಪ್ಪ, ಎಲ್ಲಾದ್ರೂ ಹೋಗ್ಬೇಕಂದ್ರೆ ಅದಕ್ಕೆ ಎಲ್ಲೆಲ್ಲಿ ಕೊನೆನೇ ಇಲ್ಲ, ಅದೇ ಸಂಪೂರ್ಣವಾಗಿ ಆವರಿಸಿಕೊಂಡಿದೆ. ಇಂಥ ಪರಬ್ರಹ್ಮವು ಮೈಗೆಲ್ಲ ಹತ್ತಿಕೊಂಡು ಸರ್ವದಾ ಭೆಟ್ಟಿಯಾಗಿರುತ್ತದೆ. ಆದರೆ ಇಷ್ಟು ತೀರಾ ಹತ್ತಿರವಿದ್ದರೂ ಅದು ಎಲ್ಲರಿಗೂ ಕಳವಾಗಿ ಹೋಗಿದೆ. ಆ ಪರಬ್ರಹ್ಮ ಎಷ್ಟು ವಿಸ್ತಾರವಾಗಿದ್ದು, ಇಷ್ಟು ದೊಡ್ಡದಿದ್ದು, ನಮ್ಮ ಒಳಗೂ ಹೊರಗೂ ಕೂಡ ಏಕವಾಗಿದ್ದು ಮತ್ತೆ ನಮ್ಮೊಳಗ ಕಳವಾಗಿದೆ. ಹುಡುಕೋ ರೀತಿಯಲ್ಲಿ ನಾವು ಹುಡುಕಾಡ್ತೇವೆ. ಸರ್ವರು ಅದರಲ್ಲಿ ಅದನ್ನು ಅರಿಯುವರು. ಒಂದು ವೇಳೆ ಅದರ ಬ್ರಹ್ಮ ಪರಬ್ರಹ್ಮದ ಜ್ಞಾನವಾದಂತೆ ಅನಿಸಿದರೂ ಅದೇನು ನಿಜವಾಗಿ ತಿಳಿಯುವುದಿಲ್ಲ. ಅದಿಷ್ಟೆಲ್ಲ ಎಲ್ಲದರೊಳಗೂ ತುಂಬಿ ಅಡಗಿ ತನ್ನ ಒಳಗೂ ಹೊರಗೂ ಎಲ್ಲ ಏಕವಾಗಿ ಇದ್ರೂ ಕೂಡ, ಅದು ಸರ್ವರಲ್ಲಿ ಅಡಗಿದ್ರು ಕೂಡ, ಆದ್ರ ಪರಬ್ರಹ್ಮವು ಪರಬ್ರಹ್ಮದ ಜ್ಞಾನವಾದಂತೆ ಅನಿಸ್ತತೆ. ಈ ಪೂರ್ಣ ಪೂರ್ಣ ವಿಚಾರಗಳನ್ನು ಕೇಳಿದಾಗ ನಾನು ಪರಮಾತ್ಮದನೇನಂತ ನಮ್ಮ ಬುದ್ಧಿಗೆ ನಮ್ಮಿದು ಗೋಚರ ಆಗ್ತದೆ. ಆದ್ರೆ ಅದು ಪೂರ್ಣ ಪೂರ್ಣ ಅಲ್ಲ, ಪೂರ್ಣ ನಮ್ಮ ಅಂತರಂಗದ ಅನುಭವಕ್ಕೆ ಬರಬೇಕು.
ನುಡಿ ಹತ್ತು ಇಪ್ಪತ್ತು. ಆಕಾಶದಲ್ಲಿ ಮೋಡ ಬರಲು ಅದರಿಂದ ಆಕಾಶವು ಮಲಿನವಾದಂತೆ ಅನಿಸುವುದು. ಆದರೆ ಆ ಭಾಸವು ಮಿಥ್ಯೆಯಿದ್ದು ಆಕಾಶವು ನಿರ್ಮಲವೇ ಇರುತ್ತದೆ. ನಾವು ಇಲ್ಲಿ ಮೋಡಗಳೆಲ್ಲ ಮರೆಯಾದಾಗ ಮೋಡಗಳೆಲ್ಲ ತುಂಬ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತವೆ ಅಂತಂದ್ರ ಇದು ಮೋಡ ನಮಗೆ ಮಲಿನವಾದಂಗ ಕಾಣ್ತತಿ. ಆದ್ರೆ ನಿಜವಾಗೂ ಮೋಡ ಮೋಡ ಓಡಾಡೋದ್ರಿಂದ ಆಕಾಶ ಮಲಿನವಾದಂತೆ ಕಾಣ್ತತಿ. ಆದ್ರೆ ನಿಜವಾಗೂ ಆಕಾಶ ನಿರ್ಮಲವೇ ಇರುತ್ತದೆ. ಅಂತ ಆಕಾಶದಲ್ಲಿ ದಿಟ್ಟಿಸಿ ನೋಡಿದರೆ ಕಣ್ಣಿಗೆ ಚಕ್ರ ಕಾಣಿಸುತ್ತವೆ. ಅದರಂತೆಯೇ ಕಾಣಿಸುವ ಜಗತ್ತು ಜ್ಞಾನಿಗಳಿಗೆ ಮಿಥ್ಯೆಯಾಗಿರುತ್ತದೆ. ನಾವು ಆಕಾಶವನ್ನು ಮೇಲೆ ನೋಡಿದ್ರೆ ಸುರುಳಿ ಆಕಾರದವ ಅಥವಾ ವಿಚಿತ್ರ ಏನಾದ್ರೂ ಆಕಾರಗಳಲ್ಲಿ ಮೋಡಗಳೆಲ್ಲ ಕಾಣ್ತವು. ಆದ್ರೆ ಮೋಡಗಳೆಲ್ಲವೂ ಮಿಥ್ಯೆಯೇ. ಆ ಆಕಾಶದವರದೆಲ್ಲ ಮಿಥ್ಯೆಯೇ. ಅದಕ್ಕೆ ಆಧಾರವಾಗಿರ್ತಕ್ಕಂಥದ್ದೇ ಪೂರ್ಣ ಸತ್ಯ. ಜಗತ್ತು ಕೊಟ್ಟಿಯಾಗಿದ್ದರೂ ಅದು ಮಲಗಿದವನಿಗೆ ತೋರುವ ಕನಸಿನಂತೆ ಭಾಸವಾಗುತ್ತದೆ. ಈ ಜಗತ್ತು ಸುಳ್ಳೆ ಆಗಿದ್ರು ಕೂಡ ಮಲಗಿದವನಿಗೆ ತೋರುವ ಕನಸು ಹೆಂಗ್ ತೋರ್ತದೋ ಹಂಗ ಜ್ಞಾನಿಯಾಗಿರ್ತಕ್ಕಂಥವನಿಗೆ, ಪೂರ್ಣ ಪೂರ್ಣವಾಗಿರ್ತಕ್ಕಂಥವನಿಗೆ ಇದು ಕನಸಾಗಿಯೇ ತೋರ್ತತಿ. ಆದರೆ ಎಚ್ಚರಾದನೆಂದರೆ ಕನಸಿಲ್ಲ, ಕನಸೆಲ್ಲ ಸುಳ್ಳೆಂದು ಸಹಜವಾಗಿ ತಿಳಿದು ಬರುವುದು. ಹಾಗೆಯೇ ತನ್ನ ಅನುಭವ ಹಾಗೂ ಜ್ಞಾನದಿಂದ ಎಚ್ಚರವಾಗಬೇಕು. ಆಗ ಜಗವು ಮಾಯಾಕವಾದದ್ದೆಂದು ತಾನೇ ತಿಳಿಯ ಹತ್ತುವುದು. ಅಂದ್ರ ಇಲ್ಲಿ ನಾವು ನಿದ್ದೆ ಮಾಡ್ಬೇಕಾದ್ರೆ ಕನಸು ಬೀಳ್ತತಿ, ಆ ಪೂರ್ಣ ಎಚ್ಚೆತ್ತಾಗ ಕನಸೆಲ್ಲವೂ ಮರೆಯಾಗ್ತದೋ ಅದರಂತೆ ಯಾರಿಗೆ ಪೂರ್ಣ ತನ್ನ ಅನುಭವದ ಜ್ಞಾನ ದೃಢವಾಗ್ತದೋ, ತಾನು ಪರಬ್ರಹ್ಮ ಸ್ವರೂಪನಿದ್ದೇನೆ ಅನ್ನೋದು ಯಾರಿಗೆ ಕರಿಗೊಂಡ್ತದೋ, ಎಚ್ಚರವಾಗ್ತದೋ ಅಂತವ್ರಿಗೆ ಇದು ಲೋಕವೆಲ್ಲ, ಈ ಜಗತ್ತೆಲ್ಲ ಕನಸನ್ನ ಕಾಣ್ತತಿ. ತನ್ನ ಅನುಭವ ಹಾಗೂ ಜ್ಞಾನದಿಂದ ಎಚ್ಚರಾಗಬೇಕು. ಆಗ ಜಗವು ಮಾಯಾಕವಾದದ್ದೆಂದು ತಾನೇ ತಿಳಿಯ ಹತ್ತುವುದು. ಸದ್ಯಕ್ಕೆ ಈ ಸಮಸ್ಯೆ ಇರಲಿ, ಬ್ರಹ್ಮಾಂಡಕ್ಕಿಂತಲೂ ಆಚೆಗಿನ ಬ್ರಹ್ಮವಸ್ತುವನ್ನೇ ಪುನಃ ವಿವರವಾಗಿ ತಿಳಿಸಿಕೊಡುತ್ತೇವೆ. ಬ್ರಹ್ಮವು ಬ್ರಹ್ಮಾಂಡದಲ್ಲಿ ಕಲಿಸುವುದು, ಪದಾರ್ಥ ಪಾತ್ರಕ್ಕೆ ವ್ಯಾಪಿಸಿ ನಿಂತಿರುವುದು ಹಾಗೂ ಒಂದು ಅಂಶ ಮಾತ್ರದಿಂದ ಎಲ್ಲದರಲ್ಲಿಯೂ ಪಸರಿಸುವುದು. ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರ ಪ್ರಪಂಚ ಮತ್ತು ಪಾರಮಾರ್ಥ ಎರಡು ಏಕಾಗಿ ಏಕಾಗಿ ಹೋಗ್ಬಿಟ್ಟದೆ. ಅಂದ್ರೆ ಪ್ರಪಂಚ ಪರಮಾತ್ಮ ಎರಡು ಒಂದಾಗಿ ಹೋಗ್ಬಿಟ್ಟದೆ. ಸತ್ಯ ಅಸತ್ಯ ಅನ್ನೋದೆರಡು ಏಕಾಗಿ ಹೋಗ್ಬಿಟ್ಟಿದೆ. ಇಲ್ಲಿ ಆತ್ಮವಸ್ತು ಮತ್ತು ಅನಾತ್ಮ ವಸ್ತು ಅನ್ನೋದೆಲ್ಲದು ಏಕಾಗಿದೆ. ಅಂದ್ರೆ ಈ ಜಗತ್ತಿನ ಎಲ್ಲಾ ಅಂಶಗಳಲ್ಲಿಯೂ ಕೂಡ, ತೋರುವ ಎಲ್ಲಾ ಅಂಶಗಳಲ್ಲಿಯೂ ಕೂಡ ಆತ್ಮದ ಒಂದು ಅಣುವಿನಷ್ಟು ಅಂಶ ಅಲ್ಲಿ ಸೇರಿದೆ. ಬ್ರಹ್ಮದಲ್ಲಿ ಜಗತ್ತು ತೋರುವುದೆಂದು ಮತ್ತು ಜಗತ್ತಿನಲ್ಲಿ ಬ್ರಹ್ಮವಿರುವುದೆಂದು ಅನಿಸುವುದಷ್ಟೇ. ಆದರೆ ಅನುಭವ ತಕ್ಕೊಂಡರೆ ಬ್ರಹ್ಮವು ಜಗತ್ತಿನಲ್ಲಿ ಅಂಶ ಮಾತ್ರದಿಂದ ವ್ಯಾಪಿಸುವುದೇ ನಿಜವೆಂದು ಹೊಳೆಯುತ್ತದೆ. ನಾವಿಲ್ಲಿ ನೋಡಿದಾಗ ಜಗತ್ತಿನೊಳಗೆ ಬ್ರಹ್ಮನೋ ಅಥವಾ ಬ್ರಹ್ಮನೊಳಗೆ ಜಗತ್ತೈತೋ ಅನ್ನೋದಾಗ್ತದೆ. ಅದನ್ನ ಅನುಭವ ತಕ್ಕೊಂಡು ನೋಡಿದರೆ ಬ್ರಹ್ಮವು ಜಗತ್ತಿನಲ್ಲಿ ಅಂಶ ಮಾತ್ರದಿಂದ ವ್ಯಾಪಿಸಿದ್ದೇ ನಿಜವೆಂದು ಹೊಳೆಯುತ್ತದೆ. ಆ ಈ ಭೂತಗಳೊಳಗ, ಈ ಬ್ರಹ್ಮಾಂಡದೊಳಗ ಆ ಪರಮಾತ್ಮನ ಒಂದು ಅಂಶದಿಂದ, ಒಂದು ಅಣುವಿನಿಂದ ಇದೆಲ್ಲ ಬೆಳಗ್ತಾ ಇದೆ. ಹೀಗೆ ಬ್ರಹ್ಮವು ಒಂದಂಶದಿಂದ ಜಗವನ್ನು ವ್ಯಾಪಿಸಿದ ಮೇಲೆ ಜಗತ್ತಿನ ಹೊರಗೆ ಎಷ್ಟು ಇರುವುದೆಂಬುದರ ಲೆಕ್ಕ ಮಾಡುವರ್ಯಾರು? ಆ ಇಂತಪ್ಪ ಬ್ರಹ್ಮಾಂಡವೇ ದೊಡ್ಡದಿದೆ. ಒಂದು ಕೋಟಿ ಸೂರ್ಯರಿದ್ದಾರೆ, ಒಂದು ಕೋಟಿ ಸೂರ್ಯ ಸಮಪ್ರಭ ಅಂತ ಹೇಳ್ತಾರೆ. ಆ ಒಂದು ಕೋಟಿ ಸೂರ್ಯರು ಯಾವ್ದ್ರಿಂದ ಬೆಳಗ್ತಾರಂದ್ರ ಈ ಪೂರ್ಣ ಆತ್ಮ ಚೈತನ್ಯದ ಒಂದು ಅಂಶವನ್ನು ತಗೊಂಡು ಇವರೆಲ್ಲರೂ ಒಂದು ಕೋಟಿ ಸೂರ್ಯರು ಬೆಳಗ್ತಾ ಇದಾರಂದ್ರ ಅದು ಇನ್ನೆಷ್ಟು ಪರಿಪೂರ್ಣ ಇದೆ, ಇನ್ನೆಷ್ಟು ಅಖಂಡವಾಗಿದೆ, ಇನ್ನೆಷ್ಟು ನಿಶ್ಚಿಮೆಯಾಗಿದೆ, ಇದನ್ನ ಲೆಕ್ಕ ಮಾಡೋರು ಯಾರು? ಸಂಪೂರ್ಣ ಬ್ರಹ್ಮವು ಬ್ರಹ್ಮಾಂಡದ ಹೊಟ್ಟೆಯಲ್ಲಿ ಇಡಿಸುವುದಾದರೂ ಹೇಗೆ? ಒಂದು ಗಿಂಡಿಯಲ್ಲಿ ಆಕಾಶವೆಲ್ಲವನ್ನು ಹಾಕಬೇಕೆಂದರೆ ಅದು ಶಕ್ಯವೇ? ಆದ್ದರಿಂದಲೇ ಗಿಂಡಿಯಲ್ಲಿಯ ಆಕಾಶಕ್ಕೆ ಅಂಶವೆಂದು ಅನ್ನಬೇಕಾಯಿತು. ಅಂದ್ರೆ ಇಲ್ಲಿ ಏನ್ ಹೇಳ್ತದಂದ್ರ, ಇಷ್ಟಕ್ಕೊಂದು ದೊಡ್ಡ ಪರಿಪೂರ್ಣವಾಗಿರ್ತಕ್ಕಂಥ ಬ್ರಹ್ಮ, ಈ ಬ್ರಹ್ಮವು ಬ್ರಹ್ಮಾಂಡದ ಹೊಟ್ಟೆಯಲ್ಲಿ ಇಡಿಸುವುದಾದರೂ ಹೇಗೆ? ಇಂಥ ಬ್ರಹ್ಮನ ಹೊಟ್ಟೆ ಒಳಗೆ ಈ ಬ್ರಹ್ಮಾಂಡ ಇಡಿಸ್ತತಿ ಅಂದ್ರೆ ಅದ್ ಹೆಂಗ? ಮತ್ತ ಅವನೆಷ್ಟು ದೊಡ್ಡನದನ? ಅದ ಅರ್ಥಾತ್ ಹೆಂಗ ಆಗ್ತದ ಅಂದ್ರೆ, ಒಂದು ಗಿಂಡಿಯಲ್ಲಿ ಆಕಾಶವೆಲ್ಲವನ್ನು ಹಾಕಬೇಕೆಂದ್ರೆ ಅದು ಅಶಕ್ಯವೇ? ಅದೆಲ್ಲರ ಒಂದ್ ಗಿಂಡಿ ಒಳಗ, ಗಿಂಡಿ ಒಳಗಿನ ಬಯಲಿನೊಳಗ ಇದನ್ನ ಆಕಾಶವನ್ನೆಲ್ಲ ಹಾಕ್ಬೇಕಂದ್ರ ಅದ್ ಹೆಂಗಾದ್ರೆ ಸಾಧ್ಯವೇ? ಗಿಂಡಿಯಲ್ಲಿ ಆಕಾಶಕ್ಕೆ ಅಂಶವೆಂದು ಅನ್ನಬೇಕಾಯಿತು. ಅಂದ್ರ ಆ ಬಯಲಿನ ಅಂಶ ಪೂರ್ಣ ಪೂರ್ಣ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಬಯಲು, ಆ ಒಂದ್ ಸಣ್ಣ ಗಿಂಡಿ ಒಳಗಿರೋ ಬಯಲು ಕೂಡ ಅದು ಬಯಲೆ, ಇದು ಬಯಲೆ, ಎಲ್ಲ ಒಂದೇ. ಊರ ಹೊರಗಣ ಬಯಲು, ಊರ ಒಳಗಣ ಬಯಲು, ಬಯಲೆಂಬುವು ಎರಡುಂಟೆ. ಹೊಲಗೇರಿಯ ಬಯಲು, ಬ್ರಾಹ್ಮಣ ಬಯಲೆಂಬ ಬಯಲುಗಳೆರಡುಂಟೆ. ಬಿಡಾಡಿ ಎಂದು ಕೂಗಿದರೆ ಓ ಎನ್ನುವನೇ ನಮ್ಮ ಬಿಡಾಡಿ ಅಂತೇಳಿ ಬೋಂತಾದೇವಿ ಅವರ ಇದು ಒಂದು ವಚನ. ಅಂದ್ರ ಆ ಅಮ್ಮನ ಅಂಕಿತ ನಾಮನೇ ಬಿಡಾಡಿ. ಆ ಅಮ್ಮ ಹೇಳ್ತಾಳ, ಬಯಲನ್ನೋದು ಊರು ಹೊರಗ ಬೇರಿಲ್ಲ, ಊರು ಒಳಗ ಬೇರಿಲ್ಲ, ಬ್ರಾಹ್ಮಣರ ಬಯಲು ಬೇರಿಲ್ಲ, ಹೊಲೆಯರ ಬೇರಿಲ್ ಬೇರಿಲ್ಲ.
ಎಲ್ಲಿದ್ದರೂ ಕೂಗಿದರೆ ಓ ಎನ್ನುವನೇ ನಮ್ಮ ಬಿಡಾಡಿ. ಅಂದ್ರ ಈ ಪರಬ್ರಹ್ಮಾಂಶ ಎಲ್ಲದರಲ್ಲಿಯೂ ಕೂಡ ಒಂದು ಅಣು ಮಾತ್ರದಲ್ಲಿ ಇದು ಇದೆ. ಆದರೆ ಅಷ್ಟರಿಂದಲೇನಾದರೂ ಚಲಿಸಲಿಲ್ಲ. ಕಿಂಬುವನ ತನ್ನ ವ್ಯಾಪಕತೆಯಿಂದ ಎಲ್ಲದರಲ್ಲಿಯೂ ತುಂಬಿಕೊಂಡಿರುವುದು. ಅದು ಅದು ಅಷ್ಟದ್ದ ಐತಂದ್ರ ಅದೇನು ಎಲ್ಲಿ ಚಲಿಸಲ್ಲ, ಅದಕ್ಕೆ ಚಲನೆ ಇಲ್ಲ, ಅದು ಎಲ್ಲೆಲ್ಲಿಯೂ ಅದೇ ಆಗಿರ್ತಕ್ಕಂಥದ್ದು. ಬ್ರಹ್ಮವು ಪಂಚಭೂತಗಳಲ್ಲಿ ಕೂಡಿರುವುದಾದರೂ ಕೆಸರಿನಲ್ಲಿದ್ದು ಲಿಪ್ತವಾಗದ ಆಕಾಶದಂತೆ ಅದು ಪಂಚಭೂತಗಳ ಸಂಬಂಧ ರಹಿತವಾಗಿರುತ್ತದೆ. ಅದು ಯಾವ ರೀತಿ ಐತಪ್ಪ ಅಂದ್ರ ಈ ಪಂಚಭೂತಗಳೊಳಗ ಕೂಡಿದೆ. ಕಾಣ್ತತಿ ನೋಡ್ತೇವೆ ಅಂತ ಹೇಳಿದ್ರ ಅದು ಹೆಂಗೈತಪ್ಪ ಅಂದ್ರೆ ಕೆಸರಿನೊಳಗ, ಕೆಸರು ನೀರಿನೊಳಗ ಆಕಾಶದ ಚಿತ್ರ ಕಂಡಂಗ. ಅದ್ರಾಗ ಐತಿ ಏನಂದ್ರ ಆಕಾಶ ಇಲ್ಲ, ಆದ್ರ ನೋಡಕ ಚಿತ್ರ ಐತಿ. ಆಕಾಶಕ್ಕೆ ಕೆಸರೇನ ಅಂಟೈತಂದ್ರ ಏನೊಂದು ಅಂಟಿಲ್ಲ. ಈ ರೀತಿ ಕೆಸರಿನಲ್ಲಿದ್ದು ಲಿಪ್ತವಾಗದ ಆಕಾಶದಂತೆ ಅದು ಪಂಚಭೂತಗಳ ಸಂಬಂಧ ರಹಿತವಾಗಿರುತ್ತದೆ. ಆ ಗುರುಗಳ ಶರಣ ಶರಣ. ಒಂದ್ ಐದ್ ನಿಮಿಷ ಮಾತಾಡ್ರಿ ಅಪ್ಪಾಜಿ. ಶಿವಪುತ್ರಪ್ಪ ಗಂಗಪ್ಪ.